ಭೂಗತ ಪಾತಕಿ, ಭಾರತದ most wanted criminal Dawood Ibrahim ನಿಧನ ಸುದ್ದಿ ಆಗಾಗ ಸಂಚಲನ ಸೃಷ್ಟಿಸುತ್ತಲೇ ಇರುತ್ತೆ. ಕಳೆದೆರಡು ದಿನಗಳಿಂದ ಈ ಅಂಡರ್ವರ್ಲ್ಡ್ ಡಾನ್ಗೆ ಯಾರೋ ವಿಷ ಉಣಿಸಿರುವ ಬಗ್ಗೆನೂ ಸುದ್ದಿ ಹರಿದಾಡುತ್ತಿದೆ. ಆತನ ಸ್ಥಿತಿ ಗಂಭೀರವಾಗಿದೆ ಅಂತೆಲ್ಲ ಸುದ್ದಿಯಾಗಿದೆ. ದಾವೂದ್ ಇಬ್ರಾಹಿಂಗೆ ಯಾರೋ ವಿಷ ಹಾಕಿದ್ದಾರೆ. ಹೀಗಾಗಿ ಆತನ ಸ್ಥಿತಿ ಗಂಭೀರವಾಗಿದ್ದು karachi ಯ ಆಸ್ಪತ್ರೆಯೊಂದರಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ ಎಂದು ಸುದ್ದಿ ಓಡಾಡುತ್ತಿತ್ತು. ಹಾಗೆ dawood Ibrahim ಆರೋಗ್ಯ ಸ್ಥಿತಿ ಗಂಭೀರ ಅಂತ ಕೆಲವೆಡೆ ವರದಿಯಾಗಿದೆ. ಅದೇ ಇನ್ನೊಂದು ಕಡೆ dawood Ibrahim ಸತ್ತೇ ಹೋದ ಅಂತಲೂ ವದಂತಿ ಹಬ್ಬಿದೆ. ಆದರೆ dawood Ibrahim ಸತ್ತಿದ್ದಾನೋ ಇಲ್ಲ ಬದುಕಿದ್ದಾನೋ ಅನ್ನೋ ಬಗ್ಗೆ ಯಾರಿಗೂ ಖಚಿತ ಮಾಹಿತಿ ಇಲ್ಲ. ಆದ್ರೀಗ ಈ ಬಗ್ಗೆ ದಾವೂದ್ನ ಕಟ್ಟಾ ವೈರಿ ಚೋಟಾ ಶಕೀಲ್ ಸುಳ್ಳು ಎಂದು ಹೇಳಿದ್ದಾನೆಂಬ ಬಗ್ಗೆ ನ್ಯೂಸ್ ಹದಿನೆಂಟು ವರದಿ ಮಾಡಿದೆ. ಸದ್ಯ dawood Ibrahim ಸಾವಿನ ಸುದ್ದಿ ಮತ್ತೆ ಸದ್ದು ಮಾಡುತ್ತಿರೋದೇನೋ ನಿಜ. ದಾವೂದ್ ಸಹೋದರನನ್ನು ತನ್ನ ವೈರಿ ಪಠಾಣ್ ಗುಂಪಿನವರು ಹತ್ಯೆ ಮಾಡಿದ್ದರು. ಹೀಗಾಗಿ dawood Ibrahim ಮತ್ತೆ ಒಂಟಿಯಾಗಿದ್ದ. ಇದೇ ವೇಳೆ ಡಿ ಕಂಪನಿಯನ್ನು ಆರಂಭಿಸಿದ್ದ. ಈ ಕಂಪನಿಯಿಂದಲೇ dawood Ibrahim ಸಾಲು ಸಾಲು ಅಪರಾಧಗಳನ್ನು ಮಾಡುವುದಕ್ಕೆ ಶುರು ಮಾಡಿದ್ದ. ಚಿನ್ನ ಕಳ್ಳಸಾಗಾಣಿಕೆ, ಸುಲಿಗೆ ಹಾಗೂ ಮಾದಕ ವಸ್ತು ಕಳ್ಳಸಾಗಾಣಿಕೆಯನ್ನು ಮಾಡುವುದಕ್ಕೆ ಶುರು ಮಾಡಿದ್ದ. ಇಲ್ಲಿವರೆಗೂ dawood Ibrahim ಕ್ರೈಮ್ ಹಿಂದೆ ಪೊಲೀಸರು ಬಿದ್ದಿರಲಿಲ್ಲ. ಆದರೆ ಸಮದ್ ಖಾನ್ ಕೊಲೆ ಪ್ರಕರಣದಲ್ಲಿ ಮುಂಬೈ ಪೊಲೀಸರ ಕಣ್ಣಿಗೆ dawood Ibrahim ಬಿದ್ದಿದ್ದ. ಆ ಬಳಿಕ ತನ್ನ ವ್ಯಾಪಾರವನ್ನು ವೃದ್ಧಿ ಮಾಡುವುದಕ್ಕೆ ದುಬೈಗೆ ಹಾರಿದ್ದ. ಅಂದು ದಾವೂದ್ಗೆ ಸಹಚರನಾಗಿದ್ದ ಚೋಟಾ ರಾಜನ್ ಜೊತೆ ಸೇರಿ ಗ್ಯಾಂಗ್ ಕಟ್ಟಿದ. ಆ ಬಳಿಕವೇ ಒಂದು ಸಾವಿರ ಒಂಬೈನೂರ ತೊಂಬತ್ಮೂರರ ಬಾಂಬೆ ಸ್ಫೋಟದ ಬಳಿಕ ಭಾರತದ ಮೋಸ್ಟ್ ವಾಂಟೆಡ್ ಕ್ರಿಮಿನಲ್ ಪಟ್ಟಿ ಸೇರಿದ್ದಾನೆ. ಅಲ್ಲಿಂದ dawood Ibrahim ಯಾರ ಕಣ್ಣಿಗೂ ಬಿದ್ದಿಲ್ಲ. ದಾವೂದ್ ಎಲ್ಲಿದ್ದಾನೆ, karachi ಯಲ್ಲಿ ಇದ್ದಾನ, ಯುಎಇಯಲ್ಲಿ ಇದ್ದಾನ ಅನ್ನುವ ಬಗ್ಗೆ ಸ್ಪಷ್ಟ ಮಾಹಿತಿ ಇಲ್ಲ. ಆಗಾಗ dawood Ibrahim ಬಗ್ಗೆ ಏನಾದರೂ ಒಂದು ಸುದ್ದಿ ಮಾತ್ರ ಹರಿದಾಡುತ್ತಲೇ ಇರುತ್ತೆ. ಮಂದಾಕಿನಿ ಮತ್ತು ದಾವೂದ್ ಅವರ ಚರ್ಚೆಗಳು ಒಂದು ಸಾವಿರ ಒಂಬೈನೂರ ತೊಂಬತ್ತರಲ್ಲಿ ಪ್ರಾರಂಭವಾದವು. ದಾವೂದ್ ಇಬ್ರಾಹಿಂನೊಂದಿಗೆ ಮಂದಾಕಿನಿಯ ಹೆಸರು ಸೇರಲು ಪ್ರಾರಂಭಿಸಿದ ತಕ್ಷಣ ಅವಳ ಚಲನಚಿತ್ರ ವೃತ್ತಿ ಜೀವನವು ಇಳಿಜಾರಿನತ್ತ ಸಾಗಲು ಪ್ರಾರಂಭಿಸಿತು. ಒಂದು ಸಾವಿರ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಮಂದಾಕಿನಿ ಮತ್ತು dawood Ibrahim ಬಗ್ಗೆ ಚರ್ಚೆ ಶುರುವಾಗಿದ್ದು, ಆ ವೇಳೆ ದುಬೈನ ಕ್ರಿಕೆಟ್ ಸ್ಟೇಡಿಯಂನಿಂದ ಮಂದಾಕಿನಿ dawood Ibrahim ಜೊತೆಗಿನ ಚಿತ್ರಗಳು ಹೊರಬಂದಾಗ ಎಲ್ಲೆಡೆ ಸಂಚಲನ ಮೂಡಿಸಿತ್ತು. ದಾವೂದ್ ಜೊತೆ ಮಂದಾಕಿನಿ ಅನೈತಿಕ ಸಂಬಂಧ ಹೊಂದಿದ್ದಾಳೆ ಎಂದು ಇಂಡಸ್ಟ್ರಿಯಲ್ಲಿ ಸುದ್ದಿಯಾಗಿತ್ತು. ದಾವೂದ್ ಜೊತೆಗಿನ ಸಂಬಂಧದಿಂದ ಸುದ್ದಿಯಾದ ಮಂದಾಕಿನಿ ಇದೇ ಕಾರಣದಿಂದಲೇ ಕೊನೆಗೆ ಬಾಲಿವುಡ್ ತೊರೆಯಬೇಕಾಗಿ ಬಂತು. ಕೊನೆಗೆ ರಾಮ್ ತೇರಿ ಗಂಗಾ ಮೈಲಿ ನಟಿ ಬೌದ್ಧ ಸನ್ಯಾಸಿಯೊಂದಿಗಿನ ವಿವಾಹವಾದ ನಂತರ ನಟನೆಯನ್ನು ತೊರೆದರು. ಅದಕ್ಕೂ ಒಂದು ವರ್ಷ ಮೊದಲು ಅಂದರೆ ಒಂದು ಸಾವಿರ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಮುಂಬೈ ಮಾಯಾನಗರಿ ಬಾಂಬ್ ಸ್ಫೋಟದಿಂದ ತತ್ತರಿಸಿತು.
ಈ ಸ್ಫೋಟದ ಪ್ರಮುಖ ಆರೋಪಿ dawood Ibrahim ಆಗ ಭಾರತದಿಂದ ಪರಾರಿಯಾಗಿದ್ದ. ಇಂತಹ ಪರಿಸ್ಥಿತಿಯಲ್ಲಿ dawood Ibrahim ಜೊತೆಗಿನ ಮಂದಾಕಿನಿಯ ಚಿತ್ರಗಳು ವೈರಲ್ ಆಗುತ್ತಿದ್ದಂತೆ ಎಲ್ಲರ ಮನದಲ್ಲಿ ಭಯ ಹುಟ್ಟಿಸಿತ್ತು. ದಾವೂದ್ಗೆ ಮಂದಾಕಿನಿ ಸ್ಪೆಷಲ್ ಎಂಬ ಚರ್ಚೆ ನಡೆಯಿತು. dawood Ibrahim ಮಂದಾಕಿನಿ ಮೇಲೆ ಎಷ್ಟು ವ್ಯಾಮೋಹ ಹೊಂದಿದ್ದನೆಂದರೆ ಆಕೆಯನ್ನು ತಮ್ಮ ಚಿತ್ರಗಳಲ್ಲಿ ತೆಗೆದುಕೊಳ್ಳುವಂತೆ ಚಿತ್ರ ನಿರ್ಮಾಪಕರಿಗೆ ಬೆದರಿಕೆ ಹಾಕುತ್ತಿದ್ದ. ಆ ಸಮಯದಲ್ಲಿ dawood Ibrahim ಬಾಲಿವುಡ್ನಲ್ಲಿ ಸಾಕಷ್ಟು ಪ್ರಾಬಲ್ಯ ಹೊಂದಿದ. ಹಿಂದಿ ಚಿತ್ರೋದ್ಯಮದಲ್ಲಿ ಅವನ ಮಾತು ನಡೆಯುತ್ತಿತ್ತು. ಮಂದಾಕಿನಿ ಕೂಡ ದಾವೂದ್ನ ಅಭಿಮಾನಿಯಾಗಿದ್ದಳು. ಆದರೆ ನಂತರ ಸಂದರ್ಶನವೊಂದರಲ್ಲಿ ಇದನ್ನು ನಿರಾಕರಿಸಿದಳು ಮತ್ತು dawood Ibrahim ಜೊತೆ ಕೇವಲ ಸ್ನೇಹ ಸಂಬಂಧವನ್ನು ಹೊಂದಿದ್ದಾಗಿ ಹೇಳಿದ್ದಾರೆ. ಎರಡು ಸಾವಿರ ಹತ್ತರಲ್ಲಿ ಮಿಡ್ ಡೇಗೆ ನೀಡಿದ ಸಂದರ್ಶನದಲ್ಲಿ dawood Ibrahim ಜೊತೆಗಿನ ಸಂಬಂಧದ ಬಗ್ಗೆ ಪ್ರಶ್ನೆಗಳನ್ನು ಕೇಳಿದಾಗ ಮಂದಾಕಿನಿ ಇನ್ನು ಮುಂದೆ ಅವನ ಬಗ್ಗೆ ಮಾತನಾಡಲು ಬಯಸುವುದಿಲ್ಲ ಎಂದು ಹೇಳಿದರು. dawood Ibrahim ಜೊತೆಗಿನ ಸಂಬಂಧದ ಬಗ್ಗೆ ಮಂದಾಕಿನಿ, ಜನರು ಈಗ ನನ್ನ ಹೆಸರನ್ನು ದಾವೂದ್ನೊಂದಿಗೆ ಸಂಯೋಜಿಸಲು ಅಥವಾ ಆ ಘಟನೆಯ ಶಾರ್ಜಾ ಕ್ರಿಕೆಟ್ ಕ್ರೀಡಾಂಗಣದಲ್ಲಿ ತೆಗೆದಿರುವ ಫೋಟೋ ಬಗ್ಗೆ ಯೋಚಿಸಲು ನಾನು ಬಯಸುವುದಿಲ್ಲ. ಈಗ ಅದು ಹಿಂದಿನ ವಿಷಯ. ಆ ಘಟನೆಯನ್ನು ಲಿಂಕ್ ಮಾಡುವ ಮೂಲಕ ಜನರು ಇನ್ನೂ ನನ್ನ ಹೆಸರಿನಲ್ಲಿ ಹಣ ಪಡೆಯುತ್ತಿರುವುದನ್ನು ನೋಡಿದರೆ ನನಗೆ ತುಂಬಾ ಬೇಸರವಾಗಿದೆ. ಆದರೆ ನಾನು ಆ ಸಮಯದಲ್ಲಿ ಎಲ್ಲವನ್ನೂ ಯೋಚಿಸಿ ನಿರ್ಧಾರಕ್ಕೆ ಬಂದಿದ್ದೆ. ಈಗ ಅದೆಲ್ಲವನ್ನೂ ನಾನು ಮರೆಯಲು ಬಯಸಿದ್ದೇನೆ ಮತ್ತು ನನ್ನ ಇಮೇಜ್ ಡ್ಯಾಮೇಜ್ ಮಾಡುವ ಕಾರ್ಯ ಆಗಾಗ ಎಲ್ಲರೂ ಮಾಡುತ್ತಲೇ ಇರುತ್ತಾರೆ ಎಂದು ತಮ್ಮ ಬೇಸರ ಹೊರಹಾಕಿದ್ದಳು. ಮುಂಬೈ ಸ್ಫೋಟದ ನಂತರ ದಾವೂದ್ pakistan ಕ್ಕೆ ಹೋಗಿ ಅಡಗಿ ಕುಳಿತ ದಾವೂದ್ ಜೊತೆ ಹೆಸರು ತಳುಕು ಹಾಕಿಕೊಂಡಿದ್ದರಿಂದ ಒಂದೆಡೆ ಪೊಲೀಸರಿಂದ ವಿಚಾರಣೆಗೂ ಕೂಡ ಮಂದಾಕಿನಿ ಒಳಪಟ್ಟರು. ಇದೇ ಕಾರಣದಿಂದಲೇ ಆಕೆಗೆ ಸಿನಿಮಾಗಳನ್ನು ನೀಡಲು ಯಾವುದೇ ಚಿತ್ರ ನಿರ್ಮಾಪಕರು ಮತ್ತು ನಿರ್ದೇಶಕರು ಮುಂದೆ ಬರಲಿಲ್ಲ. ಈ ಪ್ರಕರಣದಲ್ಲಿ ಮಂದಾಕಿನಿ ನಂತರ ಕ್ಲೀನ್ ಚಿಟ್ ಪಡೆದರೂ ಅವರ ಸಿನಿಮಾ ಕೆರಿಯರ್ ಹಾಳಾಗಿತ್ತು. ಜೊತೆಗೆ ಆಕೆಯನ್ನು ಸದಾ ಸಂಶಯದ ದೃಷ್ಟಿಯಿಂದಲೇ ಎಲ್ಲರೂ ನೋಡುತ್ತಿದ್ದರು. ಹೀಗಾಗಿ ಕೊನೆಗೆ ಎಲ್ಲಾ ಒತ್ತಡಗಳನ್ನು ತಾಳಲಾಗದೆ ಮಂದಾಕಿನಿ ಚಲನಚಿತ್ರಗಳನ್ನು ತೊರೆದು ಬೌದ್ಧ ಸನ್ಯಾಸಿ ಡಾ ಕಗ್ಯೂರ್ ಟಿ ರಿಂಪೋಚೆ ಠಾಕೂರ್ ಅವರನ್ನು ವಿವಾಹವಾಗಿ ಶಾಶ್ವತವಾಗಿ ಬಾಲಿವುಡ್ ಮತ್ತು ಮುಂಬೈ ತೊರೆದು ಹೊರಟು ಹೋದಳು. ಈಗ ಇಪ್ಪತ್ತಾರು ವರ್ಷಗಳ ನಂತರ ಮತ್ತೆ ಬಾಲಿವುಡ್ಗೆ ಆಲ್ಬಮ್ ಹಾಡಿನೊಂದಿಗೆ ಮರಳಿ ಬರುತ್ತಿದ್ದಾಳೆ ಮಂದಾಕಿನಿ. ಕೆಲವೇ ವರ್ಷಗಳ ಹಿಂದಿನವರೆಗೂ ಬಾಲಿವುಡ್ ಸಂಪೂರ್ಣ ಭೂಗತಲೋಕದ ಕೈಯಲ್ಲಿತ್ತು ಎನ್ನುವ ವಿಷಯವೇನೂ ಹೊಸತಲ್ಲ. ತೊಂಬತ್ತರ ದಶಕಕ್ಕೂ ಮುಂಚೆ ಬಾಲಿವುಡ್ ಸಂಪೂರ್ಣವಾಗಿ ಭೂಗತ ಲೋಕದ ಕಪಿಮುಷ್ಟಿಯಲ್ಲಿತ್ತು. ಸಿನಿಮಾ ಪಾರ್ಟಿಗಳಲ್ಲಿ ಭೂಗತ ಪಾತಕಿಗಳು ಬಹಿರಂಗವಾಗಿ ಕಾಣಿಸಿಕೊಳ್ಳುತ್ತಿದ್ದರು. ಸಿನಿಮಾ ನಾಯಕಿಯರೊಟ್ಟಿಗೆ ಈ ಪಾತಕಿಗಳು ಆತ್ಮೀಯ ಸಂಬಂಧ ಹೊಂದಿದ್ದರು. ತಮ್ಮ ಮೆಚ್ಚಿನ ನಟಿಯರಿಗೆ ಹೆಚ್ಚು ಸಿನಿಮಾಗಳು ಸಿಗುವಂತೆ ಮಾಡುತ್ತಿದ್ದರು. ಸಿನಿಮಾ ನಿರ್ಮಾಪಕರಿಗೆ ಬೆದರಿಕೆ ಹಾಕಿ ಸಿನಿಮಾ ಲಾಭದಲ್ಲಿ ಪಾಲು ಪಡೆಯುತ್ತಿದ್ದರು. ಆದರೆ ತೊಂಬತ್ತರ ದಶಕದ ಬಳಿಕ ಬಾಲಿವುಡ್ ಮೇಲೆ ಮಾಫಿಯಾದ ಹಿಡಿತ ಕೈತಪ್ಪಿತು ಎಂದೇ ಹೇಳಲಾಗುತ್ತಿದ್ದರೂ ಇದು ಸಂಪೂರ್ಣ ಸತ್ಯವಲ್ಲ ಎನ್ನುವ ಮಾತು ಇದೆ. ಈಗಲೂ ಬಾಲಿವುಡ್ ಅವರದ್ದೇ ಕೈಯಲ್ಲಿದೆ ಎನ್ನುವುದಕ್ಕೆ ಆಗಾಗ್ಗೆ ಹಲವಾರು ಸಾಕ್ಷ್ಯಾಧಾರಗಳು ಸಿಗುತ್ತಿವೆ ಎಂಬ ಮಾತಿದೆ.
ನಟನಟಿಯರ ದಿನನಿತ್ಯದ ಆಗುಹೋಗು ಮಾತ್ರವಲ್ಲದೆ ನಟನಟಿಯರ ಮದುವೆಯ ವಿಷಯದಲ್ಲಿಯೂ ಇವರು ಭೂಗತ ಜಗತ್ತಿನವರನ್ನೇ ಅನುಸರಿಸಬೇಕು ಎಂಬ ಮಾತು ಇದೆ. ಇದೇ ಕಾರಣಕ್ಕೆ ಬಾಲಿವುಡ್ನಲ್ಲಿ ನಡೆಯುವ ಕೆಲವು ವಿಚಿತ್ರ ಮದುವೆಗಳು ಸಾಕ್ಷಿಯಾಗಿವೆ. ಚಿತ್ರರಂಗದಲ್ಲಿ ನೆಲೆಯೂರಬೇಕು ಎಂದರೆ ಇದು ಮಾಮೂಲು ಎನ್ನುತ್ತಾರೆ. ಇದೇ ವಿಷಯವನ್ನು ಕೆಲ ತಿಂಗಳ ಹಿಂದೆ ಖ್ಯಾತ ನಿರ್ದೇಶಕ ಸಂಜಯ್ ಗುಪ್ತಾ ಕೂಡ ವಿವರಿಸಿದ್ದರು. ತೊಂಬತ್ತರ ದಶಕದಲ್ಲಿ ಬಾಲಿವುಡ್ ಭೂಗತ ಲೋಕದ ಕಪಿಮುಷ್ಟಿಗೆ ಸಹ ಸಿಲುಕಿಕೊಂಡಿತ್ತು. ಅಬು ಸಲೇಂ, dawood Ibrahim, ಛೋಟಾ ಶಕೀಲ್ ಸೇರಿದಂತೆ ಹಲವು ಭೂಗತ ಲೋಕದ ಪಾತಕಿಗಳು ಬಾಲಿವುಡ್ ಆಳುತ್ತಿದ್ದರು. ಸಲ್ಮಾನ್ ಖಾನ್, ಸಂಜಯ್ ದತ್, ಅನಿಲ್ ಕಪೂರ್, ರಾಮ್ ಗೋಪಾಲ್ ವರ್ಮಾ ಇನ್ನೂ ಹಲವಾರು ಮಂದಿ ಸ್ಟಾರ್ ನಟ, ನಿರ್ದೇಶಕರು ಇವರಿಗೆ ಒಳಪಟ್ಟಿದ್ದರು. ಬಾಲಿವುಡ್ ಸಿನಿಮಾಗಳಿಗೆ ಕಪ್ಪು ಹಣ ತೊಡಗಿಸಿದ್ದರು. ಅವರು ಹೇಳಿದಂತೆಯೇ ಹೀರೋ, ಹೀರೋಯಿನ್ಗಳನ್ನು ಹಾಕಿ ಸಿನಿಮಾ ಮಾಡಬೇಕಿತ್ತು. ತಮ್ಮ ಮಾತು ಕೇಳದ ನಿರ್ಮಾಪಕರನ್ನು ಸಾಯಿಸಿದ ಉದಾಹರಣೆಗಳು ಇವೆ ಎಂದು ಸಂಜಯ್ ಗುಪ್ತಾ ವಿವರಿಸಿದ್ದರು. ಇದೀಗ ಭೂಗತ ಲೋಕದ ಪಾತಕಿ ದಾವೂದ್ ಇಬ್ರಾಹಿಂಗೆ ವಿಷಪ್ರಾಶನ ಆಗಿ ಆಸ್ಪತ್ರೆಗೆ ಸೇರಿರುವ ಬೆನ್ನಲ್ಲೇ ಭೂಗತಲೋಕ ಮತ್ತು ಬಾಲಿವುಡ್ನ ವಿಷಯ ಮತ್ತೊಮ್ಮೆ ಬೆಳಕಿಗೆ ಬಂದಿದೆ. ಈಗ ಸದ್ದು ಮಾಡುತ್ತಿರುವುದು ಒಂದು ಕಾಲದಲ್ಲಿ ಬಾಲಿವುಡ್ ಆಳಿದ್ದ ಎರಡು ಸಾವಿರ ಇಪ್ಪತ್ತರಲ್ಲಿ ನಿಧನರಾದ ನಟ ರಿಷಿ ಕಪೂರ್ ಅವರು dawood Ibrahim ಕುರಿತು ಹೇಳಿರುವ ಮಾತು. ರಿಷಿ ಕಪೂರ್ ಅವರು ತಮ್ಮ ಜೀವನ ಚರಿತ್ರೆ ಕುಲ್ಲಂ ಕುಲ್ಲಾದಲ್ಲಿ ಕೆಲವೊಂದು ಇಂಟರೆಸ್ಟಿಂಗ್ ವಿಷಯಗಳನ್ನು ಹಂಚಿಕೊಂಡಿದ್ದರು. ಬಾಲಿವುಡ್ನ ತಮ್ಮ ಪಯಣದ ಕುರಿತು ಹಾಗೂ ಜೀವನದಲ್ಲಿ ತಾವು ಸಿಕ್ಕಿರುವ ಹಲವು ವಿಚಿತ್ರ ವ್ಯಕ್ತಿಗಳ ಕುರಿತು ಇದರಲ್ಲಿ ಉಲ್ಲೇಖಿಸಿದ್ದಾರೆ. ಅಷ್ಟಕ್ಕೂ ರಿಷಿ ಕಪೂರ್ ಅವರು ಇದ್ದದ್ದನ್ನು ಇದ್ದ ಹಾಗೆ ಹೇಳುವ ನೇರ ವ್ಯಕ್ತಿ ಎಂದೇ ಹೆಸರು ಮಾಡಿದವರು. ಇರುವ ವಿಷಯ ಹೇಳಲು ಅವರು ಯಾವುದೇ ಮುಜುಗರಪಟ್ಟುಕೊಳ್ಳುತ್ತಿರಲಿಲ್ಲ. ಇದೇ ಆತ್ಮಕಥೆಯಲ್ಲಿ ಅವರು ತಾವು dawood Ibrahim ಅವರನ್ನು ಭೇಟಿಯಾಗಿದ್ದ ಬಗ್ಗೆ ವಿವರಿಸಿದ್ದಾರೆ. ಪುಸ್ತಕದ ಒಂದು ಅಧ್ಯಾಯದಲ್ಲಿ ಅವರು ತಮ್ಮ ಜೀವನದಲ್ಲಿ ಎರಡು ಬಾರಿ ದಾವೂದ್ ಇಬ್ರಾಹಿಂನನ್ನು ಭೇಟಿಯಾದ ಬಗ್ಗೆ ಬರೆದಿದ್ದಾರೆ. ಬಾಲಿವುಡ್ಗೂ ಭೂಗತ ಲೋಕಕ್ಕೂ ನೇರಾನೇರ ನಂಟು ಇದೆ ಎಂಬ ಕಾಲಘಟ್ಟದಲ್ಲಿ ಈ ಭೇಟಿ ನಡೆದಿತ್ತು. ಈ ಭೇಟಿ ಹೇಗೆ ಆಯಿತು ಹಾಗೂ ದಾವೂದ್ ತಮ್ಮ ಮುಂದೆ ಹೇಳಿದ್ದೇನೆ ಎಂಬ ಬಗ್ಗೆ ವಿವರಣೆ ನೀಡಿರುವ ರಿಷಿ ಕಪೂರ್ ಅವರು ಪರೋಕ್ಷವಾಗಿ ಬಾಲಿವುಡ್ಗೆ ಇರುವ ಲಿಂಕ್ ಕುರಿತು ಮಾತನಾಡಿದ್ದಾರೆ. ಕೆಲವು ಸ್ನೇಹಿತರೊಂದಿಗೆ ಸಂಗೀತ ಕಾರ್ಯಕ್ರಮಕ್ಕಾಗಿ ದುಬೈನಲ್ಲಿದ್ದಾಗ ಅಪರಿಚಿತರು ಫೋನ್ ಮಾಡಿದ್ದರು. ಅದರಲ್ಲಿ ಅವರು ಬಾಯ್ ನಿಮ್ಮೊಂದಿಗೆ ಮಾತನಾಡಲು ಬಯಸುತ್ತಾರೆ ಎಂದು ಹೇಳಿದರು. ನಂತರ ನನ್ನನ್ನು ಮತ್ತು ಸ್ನೇಹಿತರನ್ನು ಆ ಬಾಯ್ ಎನಿಸಿಕೊಂಡಿದ್ದ ಡಾನ್ dawood Ibrahim ಚಹಕ್ಕೆ ಆಹ್ವಾನಿಸಿದ್ದರು ಎಂದು ಹೇಳಿದ್ದಾರೆ. ಅಷ್ಟಕ್ಕೂ ಅವರು ನನ್ನನ್ನು ಆಹ್ವಾನಿಸಿದ್ದು ಒಂದು ಸಾವಿರ ಒಂಬೈನೂರ ತೊಂಬತ್ಮೂರರ ಬಾಂಬೆ ಬಾಂಬ್ ಸ್ಫೋಟಕ್ಕೂ ಮೊದಲು. ಆ ಸಂದರ್ಭದಲ್ಲಿ ನನ್ನನ್ನು ಕರೆದಿದ್ದ ಅವರು ನಿಮಗೆ ಭಾರತದಿಂದ ಎಂದಿಗೂ ನ್ಯಾಯ ಸಿಗುವುದಿಲ್ಲ ಎಂದು ಹೇಳಿದ್ದರು. ಈ ಮಾತನ್ನು ಕೇಳಿ ನನಗೆ ಅಚ್ಚರಿಯಾಗಿತ್ತು. ಆದರೆ ಇವರ ಲಿಂಕ್ ಬಗ್ಗೆ ಸಾಕಷ್ಟು ನನಗೆ ತಿಳಿದಿದ್ದರಿಂದ ಸುಮ್ಮನಿದ್ದೆ. ಹೊರಡುವ ಮುನ್ನ ಅವರು ನಿಮಗೆ ಏನಾದರೂ ಸಹಾಯ ಬೇಕಿದ್ದರೆ ಕೇಳಿ, ಹಣದ ಅಗತ್ಯವಿದ್ದರೂ ತಿಳಿಸಿ, ನನ್ನನ್ನು ಕೇಳಲು ಹಿಂಜರಿಯಬೇಡಿ ಎಂದಿದ್ದರು. ಆದರೆ ನನಗೆ ಅದು ಬೇಕಿರಲಿಲ್ಲ, ನಾನು ಅದನ್ನು ನಿರಾಕರಿಸಿದೆ ಎಂದಿರುವ ನಟ ಒಂದು ಸಾವಿರ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ದುಬೈನ ಲೆಬನಾನಿನ ಅಂಗಡಿಯಲ್ಲಿ ನೀತು ಕಪೂರ್ ಅವರೊಂದಿಗೆ ಶಾಪಿಂಗ್ ಮಾಡುವಾಗ ದಾವೂದ್ ಅವರನ್ನು ಭೇಟಿಯಾದ ಬಗ್ಗೆ ಉಲ್ಲೇಖಿಸಿದ್ದಾರೆ. ಅಷ್ಟೇ ಅಲ್ಲದೆ ರಾಜ್ ಕಪೂರ್ ಅವರ ಅಂತ್ಯಕ್ರಿಯೆಗೆ dawood Ibrahim ತನ್ನ ಪ್ರತಿನಿಧಿಯನ್ನು ಕಳುಹಿಸಿದ್ದನ್ನು ರಿಷಿ ಕಪೂರ್ ಒಪ್ಪಿಕೊಂಡಿದ್ದಾರೆ.
ಅವರನ್ನು ಭೇಟಿಯಾಗಿದ್ದ ಬಗ್ಗೆ ಬಹಳ ವರ್ಷಗಳ ನಂತರ ಪಶ್ಚಾತ್ತಾಪ ಎನಿಸಿದ್ದು ಇದೆ ಎಂದು ನಟ ಆತ್ಮಕಥೆಯಲ್ಲಿ ಬರೆದುಕೊಂಡಿದ್ದಾರೆ.